ಎಲ್ಲರಿಗೂ ನಮಸ್ಕಾರ. ಈ ದಿನದ ಮಕ್ಕಳಿಗಾಗಿ ಒಂದು ಪುಟ್ಟ ಕತೆ. ಕಾಶಿನಗರದಲ್ಲಿ ಒಬ್ಬ ರಾಜನಿದ್ದ. ಈ ರಾಜ ಪ್ರಜೆಗಳು ಅಂದರೆ ಒಂದು ವಿಶೇಷವಾದ ಮಮತೆ, ಪ್ರೀತಿ ಎಲ್ಲವೂ ಇಟ್ಕೊಂಡಿದ್ದಂಥ ಒಬ್ಬ ರಾಜ. ಎಲ್ಲ ಒಳ್ಳೆ ಗುಣಗಳು ಒಬ್ಬ ಮನುಷ್ಯನಲ್ಲಿ ಇರೋಲ್ವಂತೆ. ಹಾಗೆ ಇವನಲ್ಲೂ ಕೂಡ ಒಂದು ಡ್ರಾಬ್ಯಾಕ್ ಇತ್ತು. ಏನಪ್ಪಾ? ತನ್ನ ಒಂದು ಬುದ್ಧಿವಂತಿಕೆ ಬಗ್ಗೆ, ಶೌರ್ಯದ ಬಗ್ಗೆ ಅತಿಯಾದ ಒಂದು ಅಹಂಕಾರ ಇದ್ದಂಥ ರಾಜ. ಈ ಅಹಂಕಾರ ಒಂದು ಅವನಲ್ಲಿ ಹೋಗ್ಬಿಟ್ಟಿದ್ರೆ ಇವನಂತ ಒಳ್ಳೆ ರಾಜ ಎಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ, ಅಷ್ಟು ಒಳ್ಳೆ ರಾಜ. ಈ ಥರ ರಾಜ ಒಂದ್ಸಲ ಕಾಶಿನಗರದಲ್ಲಿ ದೋಣಿ ವಿಹಾರಕ್ಕಾಗಿ ಗಂಗಾ ನದಿಯಲ್ಲಿ ಹೋಗ್ತಾ ಇರ್ತಾನೆ ತನ್ನ ಪರಿವಾರದ ಜೊತೆ. ಹೋಗ್ಬೇಕಾದ್ರೆ ದೋಣಿಯಲ್ಲಿ ಹೋಗ್ತಾ ಇರ್ತಾರೆ ಪರಿವಾರದ ಜೊತೆ, ಅದು ಇದು ತನ್ನ ಶೌರ್ಯದ ಬಗ್ಗೆ ಮಾತಾಡ್ಕೊಂತ, ವಿಷಯಗಳನ್ನ ಹೇಳ್ಕೋತಾ ಹೋಗ್ತಾ ಇರ್ತಾನೆ. ಪಕ್ಕದಲ್ಲಿ ಇದ್ದಕ್ಕಿದ್ದಾಗೆ ಈ ದೋಣಿ ನಡೆಸ್ತಿದ್ದಂಥ ಒಬ್ಬ ಬಾಲಕನಿಗೆ ದೋಣಿಯ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ದೋಣಿಯ ಒಂದು ಸ್ಪೀಡ್ ಲೆವೆಲಿಗೆ ಈಜ್ಕೊಂಡು ಬರ್ತಾ ಇರೋದು ಕಾಣಿಸುತ್ತೆ. ಯಾರಿದು ದೋಣಿ ಲೆವೆಲ್ಗೆ ಈಜ್ತಾ ಇದ್ದಾನೆ, ಅದು ಗಂಗಾ ನದಿಯಲ್ಲಿ ಯಾರಿರ್ಬೋದು ಅಂತ ಹೇಳಿ ಇದ್ದಂಥ ಮಂತ್ರಿ ಮತ್ತು ಅವರು ಎಲ್ಲ ಬಗ್ಗಿ ನೋಡಿದಾಗ ಗೊತ್ತಾಗತ್ತೆ, ಓಕೆ, ಯಾರೋ ಒಬ್ಬ ಸಂತ. ನಿಮಗೆಲ್ಲ ಗೊತ್ತಿದೆ, ಕಾಶಿನಗರದಲ್ಲಿ ಬೇಕಾದಷ್ಟು ಸಂತರು ಅವರು ಇವರು ಬರ್ತಿರ್ತಾರೆ. ಸೊ ಆ ಥರ ಒಬ್ಬ ಸಂತ ಇಷ್ಟು ಸ್ಪೀಡಾಗಿ ಈಜ್ತಾ ಇದ್ದಾನೆ, ಅವನ್ನ ಮೊದಲು ದೋಣಿ ಒಳಗೆ ಕರ್ಕೊಳ್ಳಿ, ಅವನು ಈಜ್ಕೊಂಡೇ ಹೋಗೋದು ಬೇಡ ಅಂತ ರಾಜ ಒಂದು ಪ್ರೀತಿಯಿಂದ ಹೇಳ್ತಾನೆ. ಸರಿ ಅಂತ ಅಲ್ಲಿದ್ದವರು ಇಬ್ರು ಅವನನ್ನ ಎಳ್ಕೊಂಡು ದೋಣಿ ಒಳಗೆ ಕರ್ಕೋತಾರೆ. ಈ ಒಬ್ಬ ಮನುಷ್ಯ ಏನ್ ಈಜ್ಕೊಂಡು ಬರ್ತಾ ಇದ್ನಲ್ಲ, ಅವನು ಯಾರಪ್ಪ ಅಂದ್ರೆ ಅಲ್ಲೇ ಇದ್ದಂಥ ಕಾಶಿನಗರದಲ್ಲೇ ವಾಸವಾಗಿದ್ದಂಥ ಒಬ್ಬ ಸಂತ. ಅವನ ಹೆಸರು ತ್ರೈಲಂಗ ಸ್ವಾಮಿ ಅಂತ. ಏನವನ ಹೆಸರು? ತ್ರೈಲಂಗ ಸ್ವಾಮಿ ಅಂತ. ಇವನ ಒಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಸರ್ವಸಂಗ ಪರಿತ್ಯಾಗಿ, ಎಲ್ಲವನ್ನ ಜೀವನದಲ್ಲಿ ಮೋಹ, ಲೋಭ, ಮದ ಮತ್ತು ಏನು ಅರಿಷಡ್ ವರ್ಗಗಳಿದೆಯಲ್ಲ ಎಲ್ಲವನ್ನು ಬಿಟ್ಟಂತ ಒಬ್ಬ ಸಂತ. ಈವನ್ ಅವನು ಬಟ್ಟೆಯನ್ನು ಕೂಡ ಧರಿಸ್ತಿರ್ಲಿಲ್ವಂತೆ. ಆದ್ರೆ ಯಾವುದೇ ರೀತಿಯ ಒಂದು ಸಂಕೋಚ ಭಾವನೆ, ನಾಚಿಕೆ ಭಾವನೆ ಇದು ಯಾವುದೋ ಅವನಲ್ಲಿ ಇರಲೇ ಇಲ್ವಂತೆ. ಈವನ್ ಜನಗಳಿಗೂ ಕೂಡ ಇವನ ಮೇಲೆ ವಿಶೇಷವಾದ ಒಂದು ಭಕ್ತಿ. ಯಾಕಂದ್ರೆ ಇವನ ಹತ್ರ ಈವನ್ ಎಷ್ಟೋ ಜನ ತಮ್ಮ ಪ್ರಾಬ್ಲಮ್ಸ್ನ ಹೇಳ್ಕೊಳಕ್ಕೂ ಹೋಗ್ತಿದ್ರಂತೆ, ತುಂಬ ಒಳ್ಳೆಯ ಸೊಲ್ಯೂಷನ್ಸ್ ಕೊಡ್ತಾ ಇದ್ನಂತೆ. ಪ್ರತಿಯೊಬ್ಬರ ಬಗ್ಗೆ ಪೂರ್ವಾಪರಗಳನ್ನ ವಿಚಾರಿಸ್ಕೊಂಡು ಇವ್ರು ಹೀಗೆ ಮಾಡಿದ್ರೆ ಒಳ್ಳೇದು ಅಂತ ತುಂಬ ಒಳ್ಳೆ ಸೊಲ್ಯೂಷನ್ಸ್ನು ಕೊಡ್ತಾ ಇದ್ನಂತೆ ಈ ಒಬ್ಬ ಸ್ವಾಮಿ ಸಂತ. ಸೊ ಹಾಗಾಗಿ ಜನಗಳಿಗೂ ಅವನ ಮೇಲೆ ಭಕ್ತಿ ಇದ್ದಿದ್ರಿಂದ ಅವರಿಗೂ ಯಾವುದೇ ರೀತಿಯ ಭಾವನೆಗಳು ಬರೋದಿಲ್ಲ. ಅವನು ದೋಣಿಯಲ್ಲಿ ಒಳಗೆ ಬಂದು ಕೂತ್ಕೋತಾನೆ. ಬಟ್ ಇವನು ಯಾವ ಥರ ಒಂದು ಕ್ಯಾರೆಕ್ಟರ್ಡ್ ಪರ್ಸನ್ ಅಂದರೆ, ಅವನನ್ನ ಅಪ್ರೋಚ್ ಮಾಡೋದಕ್ಕಿಂತ ಅವನೇ ತುಂಬ ಜನರನ್ನ ಅಪ್ರೋಚ್ ಮಾಡ್ತಿದ್ನಂತೆ. ಆ್ಯಂಡ್ ಕೆಲವೊಂದು ಸಮಯದಲ್ಲಿ ಅವ್ನು ಯಾಕೆ ಬಿಹೇವ್ ಮಾಡ್ದಂತ ತುಂಬ ಜನ ಗೊತ್ತೇ ಆಗ್ತಿರ್ಲಿಲ್ವಂತೆ. ಬಟ್ ಅದರ ಹಿಂದೆ ಒಂದು ಒಳ್ಳೆ ಉದ್ದೇಶ ಇರುತ್ತೆ ಅನ್ನೋದು ಮಾತ್ರ ಎಲ್ಲರಿಗೂ ಗೊತ್ತಾಗ್ತಿತ್ತಂತೆ. ಸೊ ಈ ಥರ ಇದ್ದಂಥ ಸಮಯದಲ್ಲಿ ತ್ರೈಲಂಗ ಸ್ವಾಮಿ, ದೋಣಿ ಒಳಗೆ ಬಂದಂಥ ತ್ರೈಲಂಗ ಸ್ವಾಮಿ ಏನು ಮಾಡ್ತಾನೆ, ಹೀಗೆ ರಾಜ ತನ್ನ ಪರಿವಾರ ಅವರೆಲ್ಲರ ಜೊತೆ ಕೂತಿರೋದನ್ನ ನೋಡಿ ಸ್ವಲ್ಪ ಹೊತ್ತು ಅಲ್ಲೇ ಮೌನವಾಗಿದ್ದುಕೊಂಡು ತಪಸ್ಸಿಗೆ ಶರಣಾಗ್ತಾನೆ, ಧ್ಯಾನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇವನನ್ನು ನೋಡಿದಂಥ ರಾಜ, ಓಕೆ ಇವನು ಏನೋ ಮಾಡ್ತಿದ್ದಾನೆ, ಅವನ ಪಾಡಿಗೆ ಒಂದಾನೆ, ನಮ್ಮ ಪಾಡಿಗೆ ನಾವು ನಮ್ಮ ಮಾತು ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ ತನ್ನ ಒಂದು ಖಡ್ಗದ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ನಿಮಗೆಲ್ಲ ಗೊತ್ತಿದೆ ಖಡ್ಗ ಅಂದರೆ ಏನು ಅಂತ. ಸೊ ಖಡ್ಗದ ಬಗ್ಗೆ ಮಿಂಚುತ್ತಾ ಇರುತ್ತೆ ಆ ಒಂದು ಖಡ್ಗ, ಅದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಹಿಂದೆ ಇದ್ದಂಥ ಒಬ್ಬ ಶ್ರೇಷ್ಠ ಚಕ್ರವರ್ತಿಯಿಂದ ದೊರೆತಂಥ ಈ ಖಡ್ಗ ನನಗೆ ನನ್ನ ಶೌರ್ಯಕ್ಕೋಸ್ಕರ ನನಗೆ ದೊರೆತಿರುವಂಥ ಖಡ್ಗ ಇದು ಅಂತ ತನ್ನ ಪರಿವಾರದ ಮುಂದೆ ಸ್ವಲ್ಪ ಮಟ್ಟಿಗೆ ಕೊಚ್ಕೋತಾನೆ ಇರ್ತಾನೆ. ತಕ್ಷಣ ಈ ತ್ರೈಲಂಗ ಸ್ವಾಮಿ ಎದ್ದು ಜೋರಾಗಿ ಒಂದ್ಸಲ ಆ ಅಂತ ಕಿರ್ಚ್ಕೊಂಡು ಆ ಒಂದು ರಾಜನ ಹತ್ರ ಓಡಿ ಬರ್ತಾನೆ. ಬಂದವನೇ ರಾಜನ ಖಡ್ಗವನ್ನ ಅವನ ಕೈಯಿಂದ ಕಸಿದ್ಕೊಳ್ತಾನೆ. ಕಿತ್ಕೊಂಡ ತಕ್ಷಣ ರಾಜಂಗೆ ಎಲ್ಲೆಲ್ಲ ಕೋಪ ಬಂದ್ಬಿಡತ್ತೆ. ಇವನಿಗೆ ಏನ್ ಮಾಡ್ಬೇಕು ಅಂತ ಹೇಳಿ ಯಾರೇ ರಾಜ ಆದ್ರೂ ಪಟ್ಟಂತ ಏನ್ ಮಾಡ್ತಾರೆ, ಮಂತ್ರಿಗಳ ಕಡೆ ನೋಡ್ತಾರೆ, ಏನ್ ಹೇಳ್ಬೇಕು ಅಂತ. ಮಂತ್ರಿಗಳು ಎಷ್ಟೋ ಸಲ ಅವ್ರು ಹೇಳೋದನ್ನ ತಿಳ್ಕೊಂಡು ಕೂಡ ಮಾಡಿರೋದು ಉಂಟು, ನಿಮ್ಗೆಲ್ಲ ಗೊತ್ತಿರತ್ತೆ. ಸೊ ಇವನು ಅದೇ ತರ ಮಂತ್ರಿ ಕಡೆ ನೋಡ್ತಾನೆ. ಮಂತ್ರಿ ದಯಮಾಡಿ 2 ನಿಮಿಷ ಸುಮ್ಮನೆ ಇರೋದಕ್ಕೆ ರಾಜನ್ನ ಕೇಳ್ಕೊತಾನೆ. ಸರಿ ಅಂತ ಇವನು ಸುಮ್ಮನೆ ಆಗ್ತಾನೆ. ತ್ರೈಲಂಗ ಸ್ವಾಮಿ ಏನ್ ಮಾಡ್ತಾನೆ ಗೊತ್ತಾ, ಆ ಖಡ್ಗನ ಕಿತ್ಕೊಂಡಿದ್ನಲ್ಲ ಪಟ್ಟಂತ ಗಂಗಾ ನದಿ ಒಳಗಡೆ ಅದನ್ನ ಎಸೆದು ಬಿಡ್ತಾನೆ. ಇವನಿಗೆ ಕೋಪ ಕಂಟ್ರೋಲ್ಡೇ ಬರೋದಿಲ್ಲ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಪಟ್ಟಂತ ಅಲ್ಲಿದ್ದಂಥ ಸೈನಿಕರನ್ನ ಕರೆದ್ಬಿಟ್ಟು, ಏ ಯಾರಲ್ಲಿ ನನ್ನ ಶೌರ್ಯಕ್ಕೆ ಸಿಕ್ಕಂತ ನನ್ನ ಖಡ್ಗ, ನನ್ನ ಖಡ್ಗನ ನದಿಯಲ್ಲಿ ಹಾಕಿದಂತ ಇವನು ಉಳಿಕೂಡ್ದು, ಬನ್ನಿ ಇವರ ಶಿರಚ್ಛೇದನ ಇವಾಗ್ಲಿಂದ ಮಾಡ್ಬಿಡಿ ಅಂತ ಇಬ್ರು ಸೈನಿಕರಿಗೆ ಆರ್ಡರ್ ಕೊಟ್ಬಿಡ್ತಾನೆ. ಇದನ್ನ ಕೇಳಿಸ್ಕೊಂಡಂತ ಮಂತ್ರಿ ಓಡೋಡಿ ಬರ್ತಾನೆ. ದಯಮಾಡಿ ಇಂಥ ಆರ್ಡರ್ ಮಾತ್ರ ಕೊಡೋಕೆ ಹೋಗ್ಬಿಡಿ, ಅವ್ರು ಏನೇ ಮಾಡಿದ್ರು ಒಂದು ಉದ್ದೇಶ ಇರತ್ತೆ, ದಯವಿಟ್ಟು, ಯಾಕಂದ್ರೆ ನಾವು ಅವರ ಒಂದು ಏನೋ ಅವರು ಆ ಸಂತರ ಒಂದು ವಿಶೇಷತೆ ಏನು ಅಂತ ನಾನು ಮೊದಲಿಂದ ನೋಡ್ಕೊಂಡು ಬಂದಿದ್ದೀನಿ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಅಂತ ತೀರ್ಮಾನ ಬರಬೇಡಿ ಅಂತ ಕೈ ಮುಗಿದು ಅಂಗಲಾಚಿ ಬೇಡ್ಕೋತಾನೆ. ರಾಜ ಮಂತ್ರಿಗೋಸ್ಕರ ಸರಿ ಆಯ್ತು ಅಂತ ಹೇಳಿ ಸಿಟ್ಟಲ್ಲೇ ಕಂಟ್ರೋಲ್ ಮಾಡ್ಕೊಂಡು ಒಂದು ಮೂಲೆಯಲ್ಲಿ ಕೂತಿರ್ತಾನೆ. ಸೊ ಆ ಸಮಯದಲ್ಲಿ ಅವನು ಅನ್ಕೋತಾನೆ, ಓಕೆ ಈಗ ನನ್ನಿಂದ ತಪ್ಪಿಸ್ಕೊಂಡಿರ್ಬೋದು, ಮಂತ್ರಿ ಮಾತು ಕೇಳಿ ನಾನು ಸುಮ್ಮನಾಗಿರ್ಬೋದು, ಆದರೆ ಅರಮನೆಗೆ ಹೋದ್ಮೇಲೆ ಇವನನ್ನ ಬಿಡುವ ಪ್ರಸಂಗನೇ ಇಲ್ಲ, ಇವನಿಗೆ ನಾನು ಏನು ಅಂತ ತೋರಿಸ್ತೀನಿ ಅಂತ ಮನಸ್ಸಲ್ಲಿ ಅವನಿಗವನೇ ಕ್ಯಾಲ್ಕುಲೇಟ್ ಮಾಡ್ಕೋತಾ ಇರ್ತಾನೆ. ಅಲ್ಲಿಂದ ದೋಣಿ ದಡಕ್ಕೆ ಬರುತ್ತೆ. ಇನ್ನೇನು ದಡ ರೀಚ್ ಆಗಬೇಕು, ತ್ರೈಲಂಗ ಸ್ವಾಮಿ ದೋಣಿಯ ತುದಿಗೆ ಹೋಗ್ಬಿಟ್ಟು ನದಿಯಲ್ಲಿ ಸುಮ್ಮನೆ ಹೀಗೆ ಕೈ ಆಡಿಸ್ತಾನೆ. ಕೈ ಆಡಿಸಿ ಎರಡು ಮಿನು ಮಿನು ಮಿನುಗುವ ಖಡ್ಗಗಳನ್ನ ಎತ್ಕೋತಾನೆ. ಖಡ್ಗಗಳು ತಾನೇ ನದಿಯಿಂದ ಅವನ ಕೈಗೆ ಬಂದ್ಬಿಡತ್ತೆ. ಬಂದ ತಕ್ಷಣ ಕರೆದು ರಾಜನ್ ಕರೆದು ಕೊಡ್ತಾನೆ. ರಾಜ ಬಾಯಿಲಿ ತಗೋ ನಿನ್ನ ಖಡ್ಗಗಳು. ಇವನು ನಂದು ಒಂದು ಖಡ್ಗ ಅಲ್ವಾ? ಹೌದು, ನನ್ನ ಖಡ್ಗ ನನ್ನ ಖಡ್ಗ ಅಂತ ಹೇಳ್ತಾ ಇದೆಯಲ್ಲ, ಈ ಎರಡು ಖಡ್ಗದಲ್ಲಿ ನಿನ್ನ ಖಡ್ಗ ಯಾವುದು ಅಂತ ಕಂಡಿಡಿ ಅಂತಾನೆ.
ಇವನಿಗೆ he was totally shocked. ಎರಡು ಒಂದೇ ಥರ ಐಡೆಂಟಿಕಲ್ ಹೆಂಗಿದೆ ಅಂದರೆ ಒಂದು ಚೂರು ಅದರಲ್ಲಿ ಡಿಫ್ರೆನ್ಸೇ ಗೊತ್ತಾಗ್ತಾ ಇಲ್ಲ. ಈ ಥರ ಖಡ್ಗದ ಮಧ್ಯೆ ನನ್ನ ಖಡ್ಗ ಯಾವುದು ಯಾವುದು, ನಿಜ ಸ್ವಾಮಿ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾನೆ. ಆಗ ಸ್ವಾಮಿ ಹೇಳ್ತಾನೆ, ನೋಡು, ನಂದು ನಂದು ಅಂತ ಇಷ್ಟೊಂದು ಕೊಚ್ಕೋತ ಇದ್ದಲ್ಲ ಇಷ್ಟೊತ್ತು, ನಿನ್ನ ಅಹಂಕಾರದಿಂದ ಕೊಚ್ಕೋತಿದ್ದಂಥ ಖಡ್ಗ ಯಾವುದು ಅಂತಾನೆ ನಿನಗೆ ಕಂಡುಹಿಡಿಯೋಕ್ಕಾಗ್ತಿಲ್ಲ. ಎರಡು ಒಂದೇ ತರಹದ ಖಡ್ಗ ಬಂದ್ರೆ ಯಾವುದು ಅಂತಾನೆ ಕಂಡುಹಿಡಿಯೋಕೆ ನಮ್ಮ ಕೈಲಿ ಆಗ್ತಿಲ್ಲ ಅಂದಮೇಲೆ ನಾವಿಷ್ಟೆಲ್ಲ ಕೊಚ್ಕೊಂಡು ನಾಳೆ ನಿನಗಿಂತ ಒಳ್ಳೆ ರಾಜ ಬಂದಾಗ ನಿನ್ನನ್ನೂ ಕೂಡ ಸಮಾಜ ಮರ್ತು ಹೋಗುತ್ತೆ. ಯಾವತ್ತು ನಾವು ಮಾಡಿದಂಥ ಪುಣ್ಯ ಕಾರ್ಯಗಳು, ನಾವು ಇನ್ನೊಬ್ಬರಿಗೆ ಮಾಡಿದಂಥ ಸಹಾಯಗಳು ಮಾತ್ರ ನೆನಪಿರುತ್ತೆ ಹೊರತು ನಾವು ಕೊಚ್ಕೊಂಡಂಥ ಶೌರ್ಯನೂ ಅಲ್ಲ, ನಾವು ಗಳಿಸಿದಂಥ ಕಿರೀಟಗಳು ಅಲ್ಲ, ಅಥವಾ ನಾವು ಏನೇ ಜೀವನದಲ್ಲಿ ಮಾಡಿದ ಸಾಧನೆಗಳು ಅಲ್ಲ. ಇವೆಲ್ಲ ನಾವು ಜೀವನಕ್ಕೆ ಸಾಧನೆ ಮಾಡಬೇಕು ಸತ್ಯ, ಆದರೆ ಅದು ಯಾವುದೇ ರೀತಿಯ ಅಹಂಕಾರನ ಹುಟ್ಟಿಸೋ ಥರ ಆಗಿರಬಾರ್ದು. ನಾಲ್ಕು ಜನದ ಮಧ್ಯೆ ರೆಕಗ್ನೈಸ್ ಆಗಬೇಕು ಯಾವತ್ತು, ಬಟ್ ಅದನ್ನ ಮಾಡೋದಕ್ಕೋಸ್ಕರ ಇನ್ನೊಬ್ರ ಮುಂದೆ ಬಡಾಯಿ ಕೊಚ್ಕೊಂಡು ಇನ್ನೊಬ್ರಿಗೆ ಹರ್ಟ್ ಮಾಡುವಂಥ ಉದ್ದೇಶ ಯಾವತ್ತೂ ಇರಬಾರ್ದು. ಹೀಗೆ ಬುದ್ಧಿ ಹೇಳಿದ ತಕ್ಷಣ ರಾಜನು ಓಕೆ ಅರ್ಥ ಮಾಡ್ಕೋತಾನೆ, ಹೌದು ನಾನು ಇಷ್ಟು ದಿನ ಮಾಡಿದ ತಪ್ಪು, ಜನಗಳ ಮೇಲೆ ನಾನು ತೋರಿಸುತ್ತಿದ್ದಂಥ ಮಮತೆ ಸರಿ, ಆದರೆ ಅದನ್ನು ತೋರಿಸ್ಕೊಳ್ತಾ ಇದ್ದಂಥ ರೀತಿ, ನನ್ನ ಶೌರ್ಯದ ಮೇಲೆ ನನಗಿದ್ದಂಥ ಅಹಂಕಾರ ತಪ್ಪು ಅನ್ನುವ ಒಂದು ಭಾವನೆ ಅವನಿಗೂ ಬರುತ್ತೆ. ಅಲ್ಲಿಂದ ಮುಂದಕ್ಕೆ ಬಹಳ ಒಳ್ಳೆ ರಾಜನಾಗ್ತಾನೆ. ಹೇಳಿದ್ದೆ ಸ್ಟಾರ್ಟಿಂಗ್ಗೆ, ಆ ಒಂದು ಗುಣ ಬಿಟ್ಬಿಟ್ರೆ ಇವನಂತ ಒಳ್ಳೆ ರಾಜ ಇನ್ನೊಬ್ಬ ಇಲ್ಲ ಅಂತ ಮುಂದಕ್ಕೆ ಬಹಳ ಒಳ್ಳೆ ಹೆಸರು ಮಾಡ್ತಾನೆ. ಸಹಾಯಗಳಿಂದ ಇನ್ನೊಬ್ಬರ ಕಷ್ಟಕ್ಕೆ ಅವನು ಮಾಡುವಂತಹ ಒಂದು ಸಹಾಯಗಳಿಂದನೇ ಅವನು ತುಂಬ ಫೇಮಸ್ ಆಗ್ತಾನೆ. ಆ್ಯಂಡ್ ಒಳ್ಳೆಯ ಒಂದು ಫಲಯುಕ್ತವಾದ ಜೀವನವನ್ನು ಮಾಡ್ತಾನೆ, ಸಂಪೂರ್ಣ ಜೀವನವನ್ನು ಮಾಡ್ತಾನೆ, ಸಂತೋಷವಾಗಿರ್ತಾನೆ. ಸೊ ಹಾಗಾಗಿ ಮಕ್ಕಳೇ, ಜೀವನದಲ್ಲಿ ನೀವು ಏನೇ ಮಾಡಿ, ಯಾರಿಗೆ ಏನೇ ಹೆಲ್ಪ್ ಮಾಡಿ, ಈವನ್ ಬಲಗೈಯಲ್ಲಿ ಮಾಡಿದ ಎಡಗೈನಲ್ಲಿ ಗೊತ್ತಾಗಬಾರ್ದಂತೆ, ಸಹಾಯ ಮಾಡಿ. ಬಟ್ ಬಡಾಯಿ ಕೊಚ್ಕೊಳ್ಳೋದು, ನಮ್ಮ ಬಗ್ಗೆ ನಾವು ಅಹಂಕಾರ ಪಟ್ಕೊಳ್ಳೋದು, ಓಕೆ ನಾನು ಹಿಂಗೆ ಅಂತ ತೋರಿಸ್ಕೊಳ್ಳೋದಿದೆಯಲ್ಲ, ಇದು ಇಲ್ಲ ಅಂದ್ರೆ ಜೀವನದಲ್ಲಿ ನಾವು ಉನ್ನತವಾದ ಸ್ಥಾನವನ್ನು ಏರ್ಬೋದು. ಅಹಂಕಾರ ತಗ್ಗಿದಷ್ಟು, ವಿನಯ ಹೆಚ್ಚಿದಷ್ಟು ಜೀವನ ತುಂಬ ಸುಂದರವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಕಥೆನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.